ಈ ದಿನ ನನ್ನ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನರಿಗೆ ತಂದೆ ತಾಯಿಗಳು ಇದ್ದಾರೆ ಎನ್ನುವಂಥವ್ರು ಕೈ ತೋರಿಸ್ತೀರಾ? ಹೆತ್ತವರನ್ನು ಮೊದಲನೇದಾಗಿ ನಾವು ಪ್ರೀತಿಸಬೇಕು, ಎರಡನೆಯದಾಗಿ ಪೋಷಿಸಬೇಕು, ಮೂರನೆಯದಾಗಿ ಪರಾಂಬರಿಸಬೇಕು, ನಾಲ್ಕನೇದಾಗಿ ಅವರು ಲೋಕಯಾತ್ರೆ ಮುಗಿಸಿದ ನಂತರ ಹೂಣಿಡಬೇಕು. ಪ್ರಿಯ ಸಹೋದರರೇ, ಸಹೋದರಿಯರೇ, ಈ ದಿನ ತಂದೆಯ ಪ್ರೀತಿಯನ್ನು ತಾಯಿಯ ಪ್ರೀತಿಯನ್ನು ಮರೆತು ಹೋಗಿ ನಾವು ಜೀವಿಸ್ತಿದ್ದೇವೆ. ಎಷ್ಟು ದುರದೃಷ್ಟ ನೋಡಿ. ವೃದ್ಧಾಪ್ಯಕ್ಕೆ ಬಂದಿರುವಂತಹ ತಾಯಿಯನ್ನು ತಂದೆಯನ್ನು ನಾವು ಪ್ರೀತಿಸಬೇಕು. ಈಗ ಬರುವ ಪ್ರಶ್ನೆ ಏನೆಂದರೆ, ಆ ತಂದೆಯನ್ನು ಆ ತಾಯಿಯನ್ನು ಎಷ್ಟು ಕಾಲದವರೆಗೂ ಪ್ರೀತಿಸಬೇಕು? ಯೋಸೇಫನು ತನ್ನ ತಂದೆಯ ಬಳಿಯಲ್ಲಿ 17 ವರ್ಷ ಇರುತ್ತಾನೆ. ಯಾಕೋಬನು ಕೂಡ ಯೋಸೇಫನ ಬಳಿಯಲ್ಲಿ 17 ವರ್ಷ ಇರುತ್ತಾನೆ. ಎಷ್ಟು ಕಾಲದವರೆಗೂ ಯೋಸೇಫನು ಯಾಕೋಬನ ಬಳಿಯಲ್ಲಿದ್ದು ಪ್ರೀತಿಸಲ್ಪಟ್ಟು ಪೋಷಿಸಲ್ಪಟ್ಟನೋ ಅಷ್ಟು ಕಾಲದವರೆಗೂ ತನ್ನ ತಂದೆಯನ್ನು ತನ್ನ ಬಳಿಯಲ್ಲಿಟ್ಟುಕೊಂಡು ಪ್ರೀತಿಸುತ್ತಾನೆ, ಪೋಷಿಸುತ್ತಾನೆ. ಅಂದರೆ ಅರ್ಥವೇನು? ತಂದೆ ತಾಯಿ ನಿಮ್ಮನ್ನು 20ರಿಂದ 27 ವರ್ಷಗಳ ಕಾಲದವರೆಗೂ ನಿಮ್ಮನ್ನು ಪ್ರೀತಿಸಿ ಪೋಷಿಸಿರುವುದಾದರೆ ಅಷ್ಟೇ ಕಾಲದವರೆಗೂ ವೃದ್ಧಾಪ್ಯಕ್ಕೆ ಬಂದಿರುವ ತಂದೆಯನ್ನು ತಾಯಿಯನ್ನು ನೀವು ಕೂಡ ಪ್ರೀತಿಸಬೇಕು, ಪೋಷಿಸಬೇಕು. ಸಾಧಾರಣವಾಗಿ ಬಲ ಹೆಚ್ಚಿದ್ದರೆ 80 ವರ್ಷ. ತಂದೆ ತಾಯಿ ನಿಮ್ಮನ್ನು ಎಷ್ಟು ಕಾಲ ಪೋಷಿಸಿದ್ದಾರೆ? ಸುಮಾರು 25 ವರ್ಷ ಪೋಷಿಸಿರುತ್ತಾರೆ. ಈಗ ನೀವು ಎಷ್ಟು ಕಾಲ ಅವರನ್ನು ಪೋಷಿಸಬೇಕು? ಎಷ್ಟು ಕಾಲ ಅವರನ್ನು ಪ್ರೀತಿಸಬೇಕು? 25 ವರ್ಷ. ಅಂದರೆ ತಂದೆಗೆ ತಾಯಿಗೆ 55 ವರ್ಷ ವಯಸ್ಸಾಗಿದೆ ಎನ್ನುವುದಾದರೆ ಅಂದಿನಿಂದಲೇ ಮಗನಾಗಿ ನಿಮ್ಮ ಜವಾಬ್ದಾರಿಕೆಯನ್ನು ನೀವು ಅಂಗೀಕರಿಸಬೇಕು. ನಾವು ಬೈಬಲ್ನಲ್ಲಿಯೂ ನೋಡ್ತೇವೆ, ಹಾಗೆಯೇ ಭಾರತ ದೇಶದ ಕಾನೂನು ಕೂಡ ಹೇಳುತ್ತೆ, ಒಬ್ಬ ಮಗನಿಗೆ ತಂದೆ ತಾಯಿಗಳನ್ನು ಪೋಷಿಸುವಂತಹ ಜವಾಬ್ದಾರಿಕೆ ದೇವರೇ ಕೊಟ್ಟಿದ್ದಾರೆಂದು. ಅಮ್ಮ ಸೊಸೆಯಂದಿರೇ, ಸಾಧಾರಣವಾಗಿ ಹೇಳ್ತಾ ಇರ್ತಾರೆ, ಅತ್ತೆ ಇಲ್ಲದ ಸೊಸೆಯಂದಿರು ಭಾಗ್ಯವಂತರಂತೆ. ನಿಮ್ಮಲ್ಲಿ ಯಾರಿಗಾದರೂ ಆ ಭಾಗ್ಯ ದೊರಕಿದೆಯಾ? ಅತ್ತೆ ಇಲ್ಲದ ಸೊಸೆ ಯಾರಾದರೂ ಇದ್ದೀರಾ? ಬೈಬಲ್ನಲ್ಲಿ ಒಬ್ಬ ಸ್ತ್ರೀಯ ಹೆಸರಿನ ಮೇಲೆ ಒಂದು ಪುಸ್ತಕ ಬರೆಯಲಾಗಿದೆ. ಅದ್ಯಾವುದು ಹೇಳಿ? ರೂತಳು ಎಂಬ ಪುಸ್ತಕ ಇದೆ. ರೂತಳ ಪುಸ್ತಕ ಯಾಕೆ ಬೈಬಲ್ನಲ್ಲಿದೆ ಗೊತ್ತಾ ನಿಮಗೆ? ರೂತಳು ಯೌವನ ಪ್ರಾಯದಲ್ಲಿ ಗಂಡನನ್ನು ಕಳೆದುಕೊಳ್ತಾಳೆ. ಗಂಡ ಸತ್ತು ಹೋಗ್ತಾನೆ. ಅವಳ ಗಂಡ ಸತ್ತ ನಂತರ ಅವಳ ಅತ್ತೆಯಾದ ನವೋಮಿ ಹೇಳ್ತಾಳೆ, ಮಗಳಾದ ರೂತಳೇ, ಗಂಡ ಸತ್ತೋಗಿದ್ದಾನೆ, ನೀನು ಬಾಡಿ ಹೋದಂತಹ ಜೀವಿತ ಜೀವಿಸುವಂತಹ ಅಗತ್ಯವಿಲ್ಲ ಮಗಳೇ, ನೀನು ತವ್ರ ಮನೆಗೆ ಹೊರಟು ಹೋಗು, ನಿನ್ನ ತಂದೆ ತಾಯಿಗಳ ಬಳಿಗೆ ಹೋಗು, ಬೇರೆ ಮದುವೆಯಾಗು, ಸುಖಕರವಾಗಿ ಜೀವಿಸು ಎಂಬುದಾಗಿ ಅತ್ತೆಯಾಗಿರುವಂತಹ ನವೋಮಿ ತನ್ನ ಸೊಸೆಯಾದ ರೂತಳಿಗೆ ತವರು ಮನೆಗೆ ಹೋಗು ಅಂತ ಹೇಳಿದ್ರೆ ಹೋಗೋದೇ ಇಲ್ಲ. ಅತ್ತೆ, ನನಗೆ ತವರ ಮನೆಗೆ ಹೋಗೆಂದು ಹೇಳಬೇಡ, ನಿನ್ನ ಪ್ರಜೆಗಳೇ ನನ್ನ ಪ್ರಜೆಗಳು, ನಿನ್ನ ಪ್ರಾಂತ್ಯವೇ ನನ್ನ ಪ್ರಾಂತ್ಯ, ನಿನ್ನ ಪ್ರಭುವೇ ನನ್ನ ಪ್ರಭು, ನೀನು ಹೂಣಿಡಲ್ಪಟ್ಟ ಸ್ಥಳದಲ್ಲಿಯೇ ನಾನು ಕೂಡ ಹೂಣಿಡಲ್ಪಡುತ್ತೇನೆ ಅನ್ನುತ್ತಾಳೆ. ನಿನ್ನ ಪ್ರಜೆಗಳು, ನಿನ್ನ ಪ್ರಾಂತ್ಯ, ನಿನ್ನ ಪ್ರಭು, ನೀನು ಹೂಣಿಡಲ್ಪಡುವ ಸ್ಥಳವೇ ನನ್ನದು ಕೂಡ. ಆ ಮಾತು ಹೇಳ್ತಾ ಇರುವಾಗ ಪರಲೋಕದಿಂದ ದೇವರು ಕಣ್ಣಾರೆ ನೋಡ್ತಾರೆ. ಪ್ರಿಯರೇ, ನೀನು ಮಹಾನುಭಾವಳು ಮಗಳೇ. ಗಂಡ ಬದುಕಿದ್ರೂ ಕೂಡ ಅತ್ತೆಯನ್ನು ಲಕ್ಷಿಸಲಾರದಂತಹ ಮನುಷ್ಯರ ಮಧ್ಯ ಗಂಡ ಸತ್ತೋದ್ರೂ ಕೂಡ ಅತ್ತೆಯನ್ನು ಅಂಟಿಕೊಂಡಿರುವಂತಹ ನೀನು ಆಶೀರ್ವದಿಸಲ್ಪಡಲೇಬೇಕು ಅಂದುಕೊಂಡು ದೇವರೇನ್ ಮಾಡಿದ್ರು ಗೊತ್ತಾ? ಬೆತ್ಲೆಹೇಮಿಗೆ ಅವಳು ಬಂದಾಗ ಬೊವಾಜನು ಎಂಬ ಒಬ್ಬ ಐಶ್ವರ್ಯವಂತನು ಅದ್ಭುತನಾದ ಆತ್ಮಿಕನಿಗೆ ಗಂಡನನ್ನಾಗಿ ಕೊಟ್ಟು ಬಾಡಿ ಹೋದ ಜೀವಿತವನ್ನು ದೇವರು ಚಿಗುರುವಂತೆ ಮಾಡಿದ್ರು. ಇವರಿಬ್ಬರು ಕೂಡುವುದರ ನಿಮಿತ್ತ ಅತ್ತೆಯನ್ನು ಅಂಟಿಕೊಂಡಿರುವ ಸೊಸೆಯ ಜೀವಿತವನ್ನು ದೇವರು ಹೇಗೆ ಆಶೀರ್ವದಿಸಿದ್ರು ನೋಡಿ. ಬೊವಾಜನು ರೂತಳು ಕೂಡುವುದರ ಮುಖಾಂತರ ಒಬೇದನು ಜನಿಸುತ್ತಾನೆ. ಒಬೇದನ ಮೂಲಕ ಈಶಾಯನು ಜನಿಸುತ್ತಾನೆ. ಈಶಾಯನ ಮೂಲಕ ಮಹಾರಾಜನಾದ ದಾವೀದನು ಜನಿಸುತ್ತಾನೆ. ಆ ದಾವೀದ ನಗರದಲ್ಲಿ, ದಾವೀದನ ವಂಶದಲ್ಲಿಯೇ ಲೋಕರಕ್ಷಕನಾದ ಯೇಸು ಕ್ರಿಸ್ತನು ಕೂಡ ಜನಿಸುತ್ತಾರೆ. ನಿಮಗೇನು ಅರ್ಥ ಆಗುತ್ತೆ? ಯೇಸು ಕ್ರಿಸ್ತನು ಜನಿಸಿದ ವಿಧಾನ ಹೇಗಿದೆ ಎಂದು ನಾವು ಬೈಬಲ್ನಲ್ಲಿ ನೋಡ್ತೇವೆ. ದಾವೀದನ ವಂಶದಲ್ಲಿ, ದಾವೀದ ನಗರದಲ್ಲಿ ಯೇಸು ಜನಿಸಿದ್ದಾರೆ. ಹಾಗಾದ್ರೆ ಆ ದಾವೀದ ಹೇಗೆ ಜನಿಸಿದ? ಈಶಾಯನ ಮೂಲಕ. ಈಶಾಯನು ಹೇಗೆ ಜನಿಸಿದ? ಒಬೇದನ ಮೂಲಕ. ಒಬೇದನಿಗೆ ಯಾರು ಹೆತ್ತಿದ್ರು? ರೂತಳು ಹೆತ್ತಿದಳು ಪ್ರಿಯರೇ. ರೂತಳು ಈ ಲೋಕಕ್ಕೆ ಯೇಸು ಕ್ರಿಸ್ತನನ್ನು ಪರಿಚಯಿಸಿದಂತಹ ಒಬ್ಬ ಮಹಾ ತಾಯಿಯಾದಳು ಪ್ರಿಯರೇ. ಕಾರಣ ಗೊತ್ತಾ? ಅತ್ತೆಯನ್ನು ಪ್ರೀತಿಸಿದ ಉತ್ತಮಳಾದ ಸೊಸೆಯಾಗಿದ್ದಳು ರೂತಳು.
ವೃದ್ಧಾಪ್ಯಕ್ಕೆ ಬಂದಂತಹ ಅತ್ತೆಯನ್ನು ಮಾವನನ್ನು ಪ್ರೀತಿಸಿ ಪ್ರಿಯರೇ, ಅವರನ್ನು ಪೋಷಿಸುವ ಪ್ರಯತ್ನ ಮಾಡಿ. ಒಮ್ಮೆ ಒಬ್ಬ ತಂದೆ ಮತ್ತು ತಾಯಿ ತಮ್ಮ ಮಗನಿಗೆ ಫೋನ್ ಮಾಡ್ತಾರೆ. ಮಾಡಿ, ಮಗನೇ, ಈಗ ಅಮ್ಮಳಿಗೆ ವಯಸ್ಸಾಗಿದೆ ಮಗನೇ, ತನ್ನ ಕೆಲಸ ತಾನು ಮಾಡ್ಕೊಳ್ಳಿಕ್ಕಾಗ್ತಿಲ್ಲ. ಈ ವೃದ್ಧಾಪ್ಯದಲ್ಲಿ ನಮಗೆ ದಿಕ್ಕು ನಿನ್ನ ಹೊರತು ಬೇರೆ ಯಾರಿದ್ದಾರ ಮಗನೇ, ನಿನ್ನ ಬಳಿಗೆ ಬಂದು ಉಳ್ಕೊಳ್ತೇವೆ ಮಗನೇ ಎಂದು ತಂದೆ ಫೋನ್ ಮಾಡ್ದ. ಮಗನು ಉದ್ಯೋಗ ಮುಗಿಸಿ ಮನೆಗೆ ಬಂದು ಹೆಂಡ್ತಿಗೆ ಹೇಳ್ತಾನೆ, ನನ್ನ ತಂದೆ ಫೋನ್ ಮಾಡಿದ್ರು. ಏನೆಂದು? ಹಾಗೆ ಕಿರ್ಚಬೇಡ ಕಣೆ, ಕೆಲವರು ಇರೋದೇ ಹಾಗೆ. ಮಾವನ ಕುರಿತು ಅತ್ತೆಯ ಕುರಿತು ಏನಾದರೂ ಪ್ರಸ್ತಾವನೆ ಬಂದರೆ ಸಾಕು, ಟಾಪೇ ಹಾರು ಹೋಗುತ್ತೆ. ಹೌದಲ್ಲವೋ? ಏನೆಂದು ಫೋನ್ ಮಾಡಿದ್ರು? ಹಾಗೆ ಕಿರ್ಚಬೇಡ ಕಣೆ, ಯಾಕಷ್ಟು ಭಯಪಡಿಸ್ತಾ ಇದ್ದಿ? ಏನಿಲ್ಲ, ಈಗ ಅವರ ಕೈಲಾಗ್ತಾ ಇಲ್ಲ ಅಂತೆ, ಈಗ ನನ್ನ ಹತ್ರವೇ ಬಂದು ಉಳ್ಕೊಳ್ತೇನೆ ಎಂದು ಹೇಳ್ತಿದ್ದಾರೆ ಅಂದಾಗ, ನಮ್ಮ ಹತ್ರವೋ ಅವ್ರು ಬರ್ತಾರೋ, ಹಾಗಾದ್ರೆ ನಡೆಯಲ್ಲ. ಅದೇನು ಕಣೆ, ವೃದ್ಧಾಪ್ಯದಲ್ಲಿದ್ದ ತಂದೆ ತಾಯಿಯನ್ನು ನಾನೇ ನೋಡ್ಕೊಳ್ಬೇಕಲ್ಲವೇ? ಹಾಗಾದ್ರೆ ನೀನೇ ಹೋಗಿ ನೋಡ್ಕೋ, ನಾನ್ಯಾಕೆ ಬೇಕು ನಿನಗೆ? ಈ ವಯಸ್ಸಲ್ಲಿ ಅವರಿಗೆ ನೀನು ಸ್ವಲ್ಪ ಮಾಡಾಕಿದ್ರೆ ಚೆನ್ನಾಗಿರುತ್ತೆ. ನೋಡು, ನಾನು ಮದುವೆ ಆಗಿರೋದು ನಿನಗೆ ಮಾಡಿ ಹಾಕುವುದಕ್ಕೋಸ್ಕರ, ಕಂಡವರಿಗೆಲ್ಲ ಮಾಡಿ ಹಾಕುವುದಕ್ಕಾಗಿ ಅಲ್ಲ. ಇದೇ ಅವರ ಭಾಷೆ. ಯಾರಂತೆ ಹೆತ್ತ ತಂದೆ ತಾಯಿಗಳು? ಕಂಡವರಂತೆ. ಬಹಳ ಕೈ ಜೋಡಿಸಿ ಬೇಡಿಕೊಂಡ ಪ್ರಿಯರೇ, ಹಾಗಲ್ಲ ಕಣೆ, ಈ ವೃದ್ಧಾಪ್ಯದಲ್ಲಿ ಹೇಗೆ ಅವರಿಗೆ ನಾನು ನಿರ್ಲಕ್ಷ್ಯ ಮಾಡ್ಲಿಕ್ಕಾಗತ್ತೆ? ದಯವಿಟ್ಟು ಒಪ್ಪಿಕೋ ಕಣೆ ಅಂದ್ರೆ, ಆಯ್ತು ಒಪ್ಪಿಕೊಳ್ತೇನೆ ಅನ್ನುತ್ತಾಳೆ. ಆದರೆ ನಮ್ಮೊಂದಿಗೆ ಮನೆಯಲ್ಲಿ ಇರಬಾರ್ದು. ಅದೇನು, ಇವತ್ತಲ್ಲ ನಾಳೆ ಸಾಯುವಂಥವರನ್ನು ನಮ್ಮೊಂದಿಗೆ ಮನೆಯೊಳಗಡೆ ಇಟ್ಕೊಂಡ್ರೆ ಅಪಶಕುನ ರೀ, ಅದು ನಮಗೆ ಒಳ್ಳೇದಲ್ಲ. ಮತ್ತೆಲ್ಲಿಡೋಣ ಅಂದ್ರೆ, ಹೊರಗಡೆ ಶೆಡ್ ಇದೆ ಅಲ್ಲವೇ, ಆ ಶೆಡ್ಡಲ್ಲಿ ಇಡೋಣ ಅಂದಳು. ಹೆತ್ತ ತಂದೆಯನ್ನು ತಾಯಿಯನ್ನು ಎಲ್ಲಿ ಕೊನೆಗೆ ಇಟ್ಟರು ಗೊತ್ತಾ? ಶೆಡ್ಡಲ್ಲಿ ಇಟ್ಟರು ಪ್ರಿಯರೇ. ನನಗೆ ನನ್ನ ಹೆಂಡತಿಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ದಾರೆ. ಆ ಇಬ್ಬರು ಮಕ್ಕಳನ್ನು ನಾವು ಕೂಡ ಎಲ್ಲಿಟ್ಟಿದ್ದೇವೆ ಗೊತ್ತಾ ನಿಮಗೆ? ಆ ಕಡೆ ನನ್ನ ಹೆಂಡತಿ, ಈ ಕಡೆ ನಾನು, ಮಧ್ಯದಲ್ಲಿ ಇಬ್ಬರು ಮಕ್ಕಳನ್ನು ಇಟ್ಕೊಂಡಿದ್ದೇವೆ. ಕಾರಣ ಎಲ್ಲಿ ಬಿದ್ದೋಗ್ತಾರೇನೋ ಅಂದ್ಕೊಂಡು. ತಮ್ಮ ತಂಗಿಯೆಂದರೆ ಜಾಗ್ರತೆಯಿಂದ ಕೇಳಿ, ನೀವು ಹುಟ್ಟಿದಾಗ ಮಂಚದ ಮೇಲಿನಿಂದಲೂ ನೀವು ಕೆಳಗೆ ಜಾರಿ ಬೀಳದಂತೆ ಒಂದು ಕಡೆ ಅಮ್ಮಳ ಪ್ರೀತಿ, ಇನ್ನೊಂದು ಕಡೆ ಅಪ್ಪನ ಪ್ರೀತಿ ನಿಮ್ಮನ್ನು ಮಧ್ಯದಲ್ಲಿ ಬಂಧಿಸಿಟ್ಟಿರುವುದರಿಂದಲೇ ನೀವು ಮಂಚ ಮೇಲಿನಿಂದ ಕೆಳಗೆ ಬೀಳಲಿಲ್ಲ, ತಲೆ ಒಡ್ಕೊಳ್ಳಲಿಲ್ಲ. ಆದರೆ ವೃದ್ಧಾಪ್ಯದಲ್ಲಿ ಬಂದಿರುವಂತಹ ಆ ತಂದೆ ತಾಯಿಗಳಿಗೆ ಏನ್ ಬೇಕು ಹೇಳಿ? ಏನೋ ಹೊತ್ತು ಹೊತ್ತಿಗೆ ಊಟ, ನೀವು ತಿಂದಂತೆ ಅವ್ರು ತಿನ್ಲಿಕ್ಕಾಗತ್ತಾ? ಆಗಲ್ಲ. ನೀವು ಕುಡಿಯುವಂತೆ ಅವ್ರು ಕುಡಿಲಿಕ್ಕಾಗತ್ತಾ? ಆಗಲ್ಲ. ಅವ್ರು ಎಷ್ಟು ತಿನ್ನಲಿಕ್ಕಾಗತ್ತೆ? ಏನೋ ಸ್ವಲ್ಪ ಟಿಫಿನ್ನು, ಏನೋ ಮಧ್ಯಾಹ್ನದ ಸ್ವಲ್ಪ ಊಟ, ಏನೋ ಸ್ವಲ್ಪ ರಾತ್ರಿ ಊಟ. ಹಾಗೆ ತಂದೆ ತಾಯಿಗಳಿಗೆ ಒಂದು ಹೊತ್ತು ಊಟ ಹಾಕಲು ಕೈಲಾಗದಿರುವುದಾದರೆ ಎಷ್ಟು ಘೋರ ಪ್ರಿಯರೇ. ಅವರನ್ನು ತಕೊಂಡು ಹೋಗಿ ಎಲ್ಲಿಟ್ಟರು ಗೊತ್ತಾ? ಕಾರ್ ಶೆಡ್ಡಲ್ಲಿಟ್ಟರು. ವಿಚಿತ್ರವೇನೆಂದರೆ ಈಗ ಅವರಿರುವಂತಹ ಮನೆಯನ್ನು ಕೊಂಡುಕೊಳ್ಳುವುದಕ್ಕಾಗಿ ತಂದೆಯೇ ತನ್ನ ಹೊಲವನ್ನು ಮಾರಿ ದುಡ್ಡು ಕಳಿಸಿದ.
ಅಮ್ಮ ಸಹೋದರಿಯರೇ, ಕೇಳ್ತಿದ್ದೀರಾ? ಅವರು ಹೆತ್ತಂತಹ ಮಗನು ಮಾತ್ರ ನಿಮಗೆ ಬೇಕಾದನು, ಆದರೆ ಆ ಮಗನನ್ನು ಹೆತ್ತಂತಹ ಅವನ ತಂದೆ ತಾಯಿಗಳು ಮಾತ್ರ ನಿಮಗೆ ಬೇಡವಾದರು. ಒಂದು ಸಸಿ ನಾಟುತ್ತಾರೆ, ಆ ಸಸಿಗೆ ಅವರೇ ನೀರು ಹೊಯ್ದು ಮಳೆ ಬಂದರೂ ಪ್ರಳಯ ಬಂದರೂ ಅದನ್ನು ಕಾಪಾಡಿಕೊಳ್ತಾರೆ. ಆ ಸಣ್ಣ ಸಸಿ ಬೆಳೆದು ದೊಡ್ಡದಾಗಿ ಮಹಾವೃಕ್ಷವಾಗಿ ತಯಾರಾಗುತ್ತೆ. ಪ್ರತಿಯೊಂದು ಕೊಂಬೆಗೆ ಫಲಗಳಿರ್ತವೆ. ಆ ಫಲಗಳಲ್ಲಿ 4 ಫಲ ನಾವು ಅನುಭವಿಸ್ತೇವೆ ಅಂದರೆ ನಡೆಯೋದಿಲ್ಲ. ಅವನು ನನ್ನ ಗಂಡ, ಅವನ ಸಂಪಾದನೆಯೆಲ್ಲ ನನಗೆ ಸೇರಬೇಕು. ಹಾಗಲ್ಲ ಕಣೆ, ತಂದೆಯ ಆರೋಗ್ಯ ಸರಿಯಿಲ್ಲ, ತಾಯಿ ಆರೋಗ್ಯ ಸರಿಯಿಲ್ಲ, ಅವರು ಔಷಧಿ ಕೊಂಡ್ಕೊಳ್ತಾರಂತೆ, ನನಗೆ ಲಕ್ಷ ರೂಪಾಯಿ ಸಂಬಳ ಬರುತ್ತೆ, 10,000 ಕಳಿಸ್ತೇನೆ ಅಂದ್ರೆ ನಡೆಯಲ್ಲ. ನೀವು ಕಷ್ಟಪಡ್ತಿರೋದು ಕಂಡವರಿಗೆಲ್ಲ ಪೋಷಿಸುವುದಕ್ಕಾಗಿಯೋ? ಕಷ್ಟಪಡ್ತಿರೋದು ಉದ್ಯೋಗ ಸಿಕ್ಕಿದ್ದಕ್ಕಾಗಿ, ಉದ್ಯೋಗ ಸಿಕ್ಕಿದ್ದು ಓದಿರುವುದಕ್ಕಾಗಿ, ಓದಿದಾನಂದ್ರೆ ಓದಿಸಿರುವುದಕ್ಕಾಗಿ, ಓದಿಸಿದ್ದಾರಂದ್ರೆ ತಂದೆ ತಾಯಿ ಕಷ್ಟಪಟ್ಟಿರುವುದಕ್ಕಾಗಿ, ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ದಕ್ಕಾಗಿ ಪ್ರಯೋಜಕನಾಗಿ ಈಗ ಉದ್ಯೋಗ ಪಡೆದುಕೊಂಡು ಮದುವೆ ಆದ ನಂತರ ಸೊಸೆ ಏನು ಹೇಳ್ತಾಳೆ ಗೊತ್ತಾ? ತಂದೆ ತಾಯಿಗಳಿಗೆ 1 ರೂಪಾಯಿ ಕಳಿಸಬಾರ್ದು. ಸಹೋದರಿ, ಒಂದು ನಿಮಿಷ ಕೇಳು. ಆ ಸಸಿ ನಾಟಿದ್ದು ಅವರು, ನೀರು ಹೊಯ್ದದ್ದು ಅವರು, ದೊಡ್ಡದಾಗಿ ಮಾಡಿದ್ದು ಅವರು. ಈಗ ಆ ಮರ ಫಲಿಸಿದಾಗ ಪ್ರತಿಯೊಂದು ಕೊಂಬೆಗೆ ಫಲಗಳು ಬಿಟ್ಟಿರುವಾಗ ಒಂದು 10 ಫಲ ಕಡಿದುಕೊಳ್ಳುವುದಕ್ಕಾಗಿ ಅವರಿಗೆ ಯಾವ ಹಕ್ಕಿಲ್ಲ ಅಂತೀರಾ? ಸ್ವಲ್ಪ ಆಲೋಚಿಸಿ. ಅಂತಹ ಸ್ವಭಾವ ಒಳ್ಳೆಯದಲ್ಲ. ಗಮನ ಕೊಟ್ಟು ಕೇಳಿ. ಆ ತಂದೆ ತಾಯಿಯಲ್ಲಿದ್ದಾಗ ಗಂಡ ಉದ್ಯೋಗಕ್ಕೆ ಹೋದ ನಂತರ ಸೊಸೆ ಏನ್ ಮಾಡ್ತಾ ಇದ್ದಳು ಗೊತ್ತಾ? ಒಂದೇ ಒಂದು ಪ್ಲೇಟಿನಲ್ಲಿ ತಂದೆಗೆ ಅಂದರೆ ಮಾವನಿಗೆ ಅತ್ತೆಗೆ ಅನ್ನ ಹಾಕ್ತಿದ್ದಳು. ಅದು ಕೂಡ ನಾಯಿ ತಿನ್ನುವ ತಟ್ಟೆಯಲ್ಲಿ. ಮೊದಲು ಅವರು ಬಹಳ ಚೆನ್ನಾಗಿ ಬದುಕಿದವರಾಗಿದ್ರು. ಆದರೆ ವೃದ್ಧಾಪ್ಯಕ್ಕೆ ಬಂದು ತಮ್ಮ ಕೆಲಸ ತಾವು ಮಾಡಿಕೊಳ್ಳಲಾರ್ದಕ್ಕಾಗಿ ಮಗನ ಬಳಿಗೆ ಬಂದ್ರೆ ನಾಯಿ ತಿನ್ನುವ ತಟ್ಟೆಯೊಳಗಡೆ ಈಗ ಇವರಿಗೆ ಅನ್ನ ಬಡಿಸ್ತಿದ್ದಾಳೆ. ಎಷ್ಟೊಂದು ಆ ವೃದ್ಧಾಪ್ಯದಲ್ಲಿ ಅವರ ಮನಸ್ಸು ಕುಗ್ಗಿ ಹೋಗಿರ್ತವೆ, ಆಲೋಚಿಸಿ. ಒಮ್ಮೆ ಚೆನ್ನಾಗಿ ಬದುಕಿರುವ ಗಂಡ ನಾಯಿ ತಟ್ಟೆಯಲ್ಲಿ ಊಟ ಮಾಡುವಾಗ ಆ ಹೆಂಡತಿ ನೋಡಿ ಎಷ್ಟು ನೊಂದ್ಕೊಂಡಿರ್ತಾಳೆ. ನೋಡ್ರಿ, ವೃದ್ಧಾಪ್ಯ ನಮಗೆ ಶಾಪ. ಈ ವೃದ್ಧಾಪ್ಯಕ್ಕೆ ಬರಲಾರದೆ ಸತ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ರಿ, ನಮಗೀ ಅವಮಾನ ತಪ್ಪುತ್ತಿತ್ತು. ಹೆಂಡತಿ ಆಡುತ್ತಿರುವ ಆ ಮಾತು ಗಂಡ ಸಹಿಸಲಾರದೆ ವೃದ್ಧಾಪ್ಯದಲ್ಲಿ ಹಾಗೆ ದುಃಖದಿಂದ ಅವರಿರುವಾಗ ಒಂದು ದಿನ ಏನ್ ಜರುಗುತ್ತೆ ಗೊತ್ತಾ? ಆ ನಾಯಿ ತಟ್ಟೆ ಕಾಣಿಸಲಿಲ್ಲ. ಯಾವಾಗ ನಾಯಿ ತಟ್ಟೆ ಮಾಯವಾಗಿ ಹೋಯ್ತೋ ಸೊಸೆಗೆ ಮಿತಿಮೀರಿದ ಕೋಪ ಬಂತು. ಗಂಡ ಮನೆಗೆ ಬಂದ ತಕ್ಷಣವೇ ಅಲ್ಲಸಲ್ಲದ ಆರೋಪ ಹೊರಿಸಿ, ನೋಡಿದ್ರಾ ನಿಮ್ಮ ತಂದೆ ತಾಯಿ ಏನ್ ಮಾಡಿದ್ರೆಂದು? ಏನ್ ಮಾಡಿದ್ರು ಕಣೆ, ನಾಯಿ ತಟ್ಟೆಯಲ್ಲಿ ಅನ್ನ ಹಾಕ್ತಿದ್ದೇವೆ ಅಂದುಕೊಂಡು ನಾಚಿಕೆ ಪಟ್ಟು ಆ ನಾಯಿ ತಟ್ಟೆಯನ್ನೇ ಮುಚ್ಚಿಟ್ಟಿದ್ದಾರೆ. ಇವರಿಗೇನಾದ್ರೂ ಬೆಳ್ಳಿ ತಟ್ಟೆಯಲ್ಲಿ ಅನ್ನ ಹಾಕ್ಬೇಕಂದ್ಕೊಳ್ತಿದ್ದಾರೋ ಏನೋ? ಒಂದು ವಿಷಯ ಹೇಳ್ತೇನೆ ಕೇಳಿ. ನನ್ನ ಕೈಯಿಂದ ಚಿಕ್ಕ ಮಕ್ಕಳಿಗೆ ಅನ್ನ ಮುಟ್ಟಿಸಬೇಕೆಂಬುದಾಗಿ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ನನ್ನ ಬಳಿಗೆ ಕರೆತರ್ತಾರೆ. ಹಾಗೆ ಅನ್ನ ಮುಟ್ಟಿಸುವುದಕ್ಕಾಗಿ ಮಕ್ಕಳನ್ನು ಕರೆತಂದಾಗ ನನ್ನ ಕೈಯಲ್ಲಿ ಒಂದು ಪಾತ್ರೆ ಇಡ್ತಾರೆ. ಅದು ಯಾವ ಪಾತ್ರೆ ಗೊತ್ತಾ? ಹೇಳ್ತೇನೆ ಕೇಳಿ. ಬೆಳ್ಳಿ ಪಾತ್ರೆ.
ಬೆಳ್ಳಿ ಸ್ಪೂನ್ ಕೊಡ್ತಾರೆ. ತಮ್ಮಂದರೆ, ತಂಗಿಯಂದರೆ, ನಿಮಗೆ ಮೊದಲ ತುತ್ತು ಅನ್ನ ತಿನ್ನಿಸುವುದಕ್ಕಾಗಿ ತಂದೆ ತಾಯಿ ಯಾವ ಪಾತ್ರೆಯಲ್ಲಿ ತಿನ್ನಿಸಿದ್ರು ಗೊತ್ತಾ? ಬೆಳ್ಳಿ ಪಾತ್ರೆಯಲ್ಲಿ ತಿನ್ನಿಸಿದ್ರು. ಯಾವ ಸ್ಪೂನಿನಿಂದ ತಿನ್ನಿಸಿದ್ರು ಗೊತ್ತಾ? ಬೆಳ್ಳಿ ಸ್ಪೂನಿಂದ. ಆ ರೀತಿ ಅಷ್ಟು ಅಪಾರವಾಗಿ ನಿಮ್ಮನ್ನು ಪ್ರೀತಿಸಿ ಪೋಷಿಸಿ ದೊಡ್ಡವರನ್ನಾಗಿ ಮಾಡಿ ಒಬ್ಬ ಸಂಸಾರಸ್ಥನನ್ನಾಗಿ ಮಾಡಿದ ನಂತರ ವೃದ್ಧಾಪ್ಯಕ್ಕೆ ಬಂದ ತಂದೆ ತಾಯಿಗಳಿಗೆ ಊಟ ಮಾಡಲು ನಾಯಿ ತಟ್ಟೆ ಕೊಡಬೇಕು, ಅದು ಅನ್ಯಾಯ. ಸೊಸೆ ಗಂಡನಿಗೆ ತಂದೆ ತಾಯಿಗಳ ಕುರಿತು ಅಲ್ಲಸಲ್ಲದ ಆರೋಪ ಹೊರಿಸಿದ್ದಕ್ಕಾಗಿ ಅವನೊಬ್ಬ ಮೂರ್ಖ ಹತ್ತಿರದಲ್ಲೇ ಒಂದು ಕೋಲಿದ್ರೆ ತಕೊಂಡು ತಂದೆಗೆ ಹೊಡೆಯಲು ಹೋದ. ಹೊಡೆಯಲು ಕೂಡ ಆರಂಭಿಸಿದ. ಅಷ್ಟರಲ್ಲಿಯೇ ಆ ತಾತ ಅಜ್ಜಿಯವರ ಮೊಮ್ಮಗನು ಬಂದು, ಅಪ್ಪ ಅಪ್ಪ, ತಾತನಿಗೂ ಅಜ್ಜಿಗೂ ಏನ್ ಮಾಡಬೇಡಿ, ಹೊಡೆಯಬೇಡಿ, ಸುಮ್ನಿರು ಮಗನೇ, ನಿನ್ ಪಕ್ಕಕ್ಕೆ ಸರಿ, ಈ ಮುದುಕರಿಗೆ ನಾವು ಪೋಷಿಸೋದೇ ತಪ್ಪು, ಮನೇಲಿ ಇಟ್ಕೊಂಡಿರೋದೇ ತಪ್ಪು. ಮನೆಗೆ ಕರ್ತಂದಿದ್ದು ಮಾತ್ರವಲ್ಲದೆ ಅನ್ನ ಹಾಕಿದ್ರೆ ಬಾಯಿ ಮುಚ್ಕೊಂಡು ತಿನ್ನೋದ್ರ ಬದಲಿಗೆ ನಾಯಿಯಂತೆ ಒಂದು ಮೂಲೆಯಲ್ಲಿ ಬಿದ್ದಿರುವುದರ ಬದಲಿಗೆ ಊಟ ಮಾಡುವ ತಟ್ಟೆ ಮುಚ್ಚಿಟ್ಟಿದಾರಂತೆ, ಅದಕ್ಕೆ ಹೊಡೆಯುತ್ತಿದ್ದೇನೆ. ಆಗ ಚಿಕ್ಕ ಹುಡುಗನಾದ ಅವರ ಮಗ ಹೇಳ್ತಾನೆ, ಅಪ್ಪಾ, ತಾತನಿಗೆ ಏನು ಬೈಬೇಡ, ಆ ತಟ್ಟೆ ಮುಚ್ಚಿಟ್ಟಿದ್ದು ತಾತ ಅಲ್ಲ, ಆ ತಟ್ಟೆ ಮುಚ್ಚಿಟ್ಟಿದ್ದು ನಾನೇ ಅಪ್ಪ ಅಂದ. ನೀನ್ಯಾಕೆ ಮುಚ್ಚಿಟ್ಟಿ ಮಗನೇ? ನಾನು ಒಂದು ದಿನ ದೊಡ್ಡವನಾಗ್ತೇನಪ್ಪ, ನನಗೂ ಕೂಡ ಮದುವೆ ಆಗುತ್ತೆ ಅಪ್ಪ, ನನಗೇನಾದರೂ ಅಪ್ಪಿತಪ್ಪಿ ಅಮ್ಮಳಂತಹ ಹೆಂಡತಿ ಸಿಕ್ಕಿದಾಳಂದ್ಕೋ, ಆಗ ನಿಮಗೂ ಕೂಡ ನಾನು ನಾಯಿ ತಟ್ಟೆಯಲ್ಲಿ ಅನ್ನ ಹಾಕಬೇಕಾಗುತ್ತೆ ಅಪ್ಪ. ಆಗ ನನಗೆ ನಾಯಿ ತಟ್ಟೆ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಅದಕ್ಕಾಗಿಯೇ ಇಂದಿನಿಂದಲೇ ಆ ಪ್ಲೇಟ್ ನಾನು ಮುಚ್ಚಿಟ್ಕೊಂಡಿದ್ದೇನೆ ಅಪ್ಪ. ಇನ್ನೊಂದು ವಿಷಯ ಅಪ್ಪ, ಆ ಕೋಲ್ ಕೂಡ ನನಗೆ ಕೊಡು ಅಪ್ಪ, ಅದನ್ನು ಮುಚ್ಚಿಟ್ಕೊಳ್ತೇನೆ ಅಂದ. ಈ ಮಾತು ಕೇಳಿದ ತಕ್ಷಣವೇ ಹತ್ತಿರದಲ್ಲೇ ಇದ್ದ ಆ ತಾಯಿ ಬಂದು, ಅಯ್ಯಯ್ಯಯ್ಯೋ, ನಮಗೆ ನಾಯಿ ತಟ್ಟೆಯಲ್ಲಿ ಅನ್ನ ಹಾಕ್ತೀಯೇನೋ ಮಗನೇ, ಎಷ್ಟೋ ಮುದ್ದಾಗಿ ನಿನಗೆ ಪ್ರೀತಿಸಿ ಪೋಷಿಸುತ್ತಾ ಇದ್ರೆ ನಮಗೆ ನಾಯಿ ತಟ್ಟೆಯಲ್ಲಿ ಅನ್ನ ಹಾಕ್ತೀಯ ನೀನು? ಆ ಮಾತಾಡ್ಲಿಕ್ಕೂ ಕೂಡ ಹೇಗೆ ಧೈರ್ಯ ಸಾಲಿತು ಮಗನೇ? ಅಮ್ಮಾ, ನೀನು ಬಹಳ ಜಗಳಗಂಟಿ, ನಿನ್ನಂತಹ ಜಗಳಗಂಟಿ ತಾಯಿಯನ್ನು ನಾನು ಕಣ್ಣಾರೆ ನೋಡ್ತಾ ಬರ್ತಾ ಇದ್ದೇನೆ. ಆದರೆ ತಾತ ಅಜ್ಜಿ ನನ್ನ ಅಪ್ಪನಿಗೆ ಎಷ್ಟೋ ಚೆನ್ನಾಗಿ ಪ್ರೀತಿಸಿ ಬೆಳೆಸಿದ್ದಾರೆ, ನಿನಗಿಂತಲೂ ಹೆಚ್ಚಾಗಿಯೇ ಅವರು ಪ್ರೀತಿಸಿ ಬೆಳೆಸಿದ್ದಾರೆ. ಅಂತಹ ಅದ್ಭುತ ತಂದೆ ತಾಯಿಗಳಿಗೆ ಈ ಗತಿ ಬರುವುದಾದರೆ ನಿನ್ನಂತಹ ಜಗಳಗಂಟಿಗೆ ಇದಕ್ಕಿಂತಲೂ ಕೀಳಾದ ದುಸ್ಥಿತಿ ಬರಬೇಕಲ್ಲ ಅಮ್ಮ. ಅದಕ್ಕಾಗಿಯೇ ನಾಯಿ ತಟ್ಟೆಯನ್ನು ಮುಚ್ಚಿಟ್ಕೊಂಡೆ, ನಾನು ಕೂಡ ದೊಡ್ಡವನಾದ ಮೇಲೆ ಇದೇ ನಾಯಿ ತಟ್ಟೆಯಲ್ಲಿ ಅನ್ನ ಹಾಕ್ತೇನೆ ಅಂದ. ಬೈಬಲ್ ಹೇಳುತ್ತದೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವುದಿಲ್ಲ. ಮನುಷ್ಯ ಏನನ್ನು ಬಿತ್ತುತ್ತಾನೋ ಅದನ್ನು ಕೊಯ್ಯುವುದು ತಪ್ಪಿದಲ್ಲ. ಸಹೋದರ ಸಹೋದರಿಯರೇ, ತಂದೆಗೆ ತಾಯಿಗೆ ವೃದ್ಧಾಪ್ಯ ಎನ್ನುವುದು ಭಾಗ್ಯವಾಗಿ ಮಾರ್ಪಡಬೇಕೇ ಹೊರತು ಭಾರವಾಗಿ ಮಾರ್ಪಡಬಾರದು. ಈ ದಿನ ನೀವು ಸೊಸೆಯಾಗಿದ್ದೀರಿ, ಒಂದು ದಿನ ಅತ್ತೆಯಾಗ್ಲಿಕ್ಕಿದ್ದೀರಿ. ಈ ದಿನ ಸೊಸೆಯಾಗಿ ಅತ್ತೆಯ ವಿಷಯದಲ್ಲಿ ಯಾವ ರೀತಿ ವ್ಯವಹರಿಸುತ್ತಾ ಇದ್ದೀರೋ, ನೀವು ಸಹ ಒಂದು ದಿನ ಅತ್ತೆಯಾದಾಗ ನಿಮ್ಮ ಸೊಸೆಯು ಕೂಡ ನಿಮಗೆ ಹಾಗೆಯೇ ವ್ಯವಹರಿಸುತ್ತಾಳೆ. ಒಂದು ವೇಳೆ ಈ ದಿನ ಅತ್ತೆಯ ಮೇಲೆ ಪ್ರೀತಿಯುಳ್ಳವರಾಗಿ ಅನುರಾಗವುಳ್ಳವರಾಗಿ ನೀವು ವ್ಯವಹರಿಸುವುದಾದರೆ, ನೀವು ಅತ್ತೆಯಾದಾಗ ನಿಮ್ಮ ಸೊಸೆ ನಿಮ್ಮನ್ನು ಅದಕ್ಕಿಂತಲೂ ಚೆನ್ನಾಗಿ ನೋಡಿಕೊಳ್ತಾಳೆ. 17 ವರ್ಷಗಳವರೆಗೂ ಯೋಸೇಫನು ತನ್ನ ತಂದೆಯನ್ನು ಪ್ರೀತಿಸ್ತಾನೆ, ಪೋಷಿಸುತ್ತಾನೆ. ಅಷ್ಟೇ ಅಲ್ಲ, ಮಗನೇ ಒಂದು ಸಾರಿ ಬಾ ಮಗನೇ, ನನ್ನ ಆರೋಗ್ಯ ಕೆಟ್ಟೋಗಿದೆ ಎಂದು ಹೇಳಿದ್ರೆ ಆ ಮುದುಕನಿಗೆ ಹೇಳ್ರಿ, ನಾನು ಬರ್ಲಿಕ್ಕಾಗಲ್ಲ, ನಾನೇನು ಕೆಲಸ ಕಾರ್ಯ ಇಲ್ಲದವನಲ್ಲ, ಪ್ರಧಾನಮಂತ್ರಿಯಾಗಿದ್ದೇನೆ ಎಂದು ಹೇಳಿದ್ದಾನೆ ಅಂದುಕೊಳ್ತೀರಾ? ತಂದೆಗೆ ಆರೋಗ್ಯ ಕೆಟ್ಟೋಗಿದೆ ಎಂದು ಕೇಳಿದ ತಕ್ಷಣವೇ ಓಡೋಡಿ ಓಡೋಡಿ ಬರ್ತಾನೆ ಪ್ರಿಯರೇ. ಪ್ರಧಾನಮಂತ್ರಿ ಸ್ಥಾನದಲ್ಲಿದ್ದಂತಹ ಯೋಸೇಫನು ಓಡೋಡಿ ಓಡೋಡಿ ಬರೋದು ಮಾತ್ರವಲ್ಲದೆ ತನ್ನೊಂದಿಗೆ ತನ್ನ ಮಕ್ಕಳನ್ನು ಕೂಡ ಕರ್ತರ್ತಾನೆ. ತಾತನ ಬಳಿಗೆ ಹೋಗೋಣ ಬನ್ನಿ ಮಕ್ಕಳೇ ಎಂದು ಹೇಳಿ ತನ್ನ ಮಕ್ಕಳಾಗಿರುವಂತಹ ಮನಸ್ಸೆಯನ್ನು ಎಫ್ರಾಯಿಮನ್ನು ಕರ್ತರ್ತಾನೆ. ಕೆಲವೊಂದು ಸಾರಿ ತಂದೆಯಂದಿರು ತಾಯಂದಿರು ನನ್ನ ಬಳಿಗೆ ಬಂದು, ತಾತಂದಿರು ಅಜ್ಜಿಯಂದಿರು ನನ್ನ ಬಳಿಗೆ ಬಂದು, ಅಯ್ಯ ನಮ್ಮ ಮಗನು ನಮ್ಮೊಂದಿಗೆ ಮಾತಾಡಬೇಕು ಮಾತಾಡಬೇಕೆಂಬ ಮನಸ್ಸು ನಮಗಿರುತ್ತೆ, ಆದರೆ ನಮ್ಮ ಸೊಸೆ ಮಾತಾಡಲು ಬಿಡಲ್ಲಯ್ಯ, ನಮ್ಮ ಮಗನು ಕೂಡ ನಮ್ಮೊಂದಿಗೆ ಮಾತಾಡಲು ಬಿಡಲ್ಲ. ಕನಿಷ್ಠ ನಮ್ಮ ಮಗನು ಒಂದು 10 ನಿಮಿಷ ನಮ್ಮ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಮಾತಾಡುವ ಮನಸ್ಸು ಅವನಿಗಿದ್ರೂ ಕೂಡ ಅವನನ್ನು ನಮ್ಮ ಮನೆಗೆ ಬರಗೊಡಿಸಲ್ಲಯ್ಯ. ಇದ್ದೀರಾ ಅಂತಹ ಸೊಸೆಂದಿರು ಯಾರಾದರೂ? ಕನಿಷ್ಠ ಹೆತ್ತು ಸಾಕಿ ಸಲಹಿರುವಂತಹ ತಂದೆ ತಾಯಿಗಳನ್ನು ಭೇಟಿಯಾಗಲು ಬಿಡದಂತಹ, ಅವರ ಬಳಿಗೆ ಹೋಗಿ ಅವರೊಂದಿಗೆ ಮಾತಾಡದಂತೆ, ಫೋನಲ್ಲೂ ಕೂಡ ಮಾತಾಡಲಾರದಂತೆ ಕಠಿಣವಾಗಿ ವ್ಯವಹರಿಸುವಂತಹ ಸೊಸೆಂದಿರಿದ್ದೀರಾ? ನನಗೆ ಮದುವೆಯಾಗಿ 24 ವರ್ಷಗಳಾಗಿವೆ. ಈ 24 ವರ್ಷಗಳಾಗಲಿ ಎಂದೇ ಆಗಲಿ ನನ್ನ ಹೆಂಡತಿ ತನ್ನ ತವರು ಮನೆಗೆ ಹೋಗ್ತೇನೆಂಬುದಾಗಲಿ ಹೋಗಿ ಬರ್ತೇನೆಂಬುದಾಗಲಿ ಯಾವತ್ತೂ ಹೇಳಲಿಲ್ಲ. ಇನ್ನೂ ವಿಚಿತ್ರವೇನೆಂದರೆ 24 ವರ್ಷಗಳಲ್ಲಿ, ಪ್ರಾಮುಖ್ಯವಾಗಿ 20 ವರ್ಷಗಳಲ್ಲಿ ನನ್ನ ಹೆಂಡತಿ ಎಂದೇ ಆಗಲಿ ತನ್ನ ತವರು ಮನೆಗೆ ಹೋಗಿ ಒಂದು 4 ದಿವಸ ಇದ್ದ ಸಂದರ್ಭ ಇಲ್ಲ. ಒಂದು ವೇಳೆ ಹೋಗೋದಾದರೆ ಮಾರ್ನಿಂಗ್ ಹೋಗಿ ಒಂದು 2-3 ಗಂಟೆಯಲ್ಲಿದ್ದು ಈವ್ನಿಂಗ್ ಬಂದ್ಬಿಡ್ತಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ಮುಖ್ಯವಾಗಿ ಸಹೋದರರೇ, ಜಾಗೃತಿಯಿಂದ ಕೇಳಿ. ನಿಮ್ಮ ತಂದೆ ತಾಯಿ ಹೇಗೆ ನಿಮಗೆ ಹೆತ್ತಿದ್ದಾರೋ ನಿಮ್ಮ ಹೆಂಡತಿಯ ತಂದೆ ತಾಯಿ ಕೂಡ ಅವಳಿಗೆ ಹೆತ್ತಿದ್ದಾರೆ. ಆಕೆಯನ್ನು ಕೂಡ ಆಕೆಯ ಪೋಷಕರು ಅದೇ ರೀತಿಯಾಗಿ ಹೆತ್ತಿ ಅದೇ ರೀತಿಯಾಗಿ ಪೋಷಿಸಿ ನಿನ್ನನ್ನು ನಂಬಿ ನಿನ್ನ ಕೈ ಕೊಟ್ಟಿದ್ದಾರೆ. ನಿಮ್ಮ ಹೆಂಡತಿ ಏನಾದರೂ ತನ್ನ ತಂದೆ ತಾಯಿ ಬಳಿಗೆ ಹೋಗ್ತೇನೆ, ಅವರೊಂದಿಗೆ ಮಾತಾಡ್ತೇನೆ ಅನ್ನುವುದಾದರೆ ಕಂಡೀಷನ್ಸ್ ಹಾಕಬೇಡಿ. ಅವಳಿಗೂ ತನ್ನ ತಂದೆ ತಾಯಿಗಳನ್ನು ನೋಡುವ ಹಕ್ಕಿದೆ, ಅವರೊಂದಿಗೆ ಮಾತಾಡುವ ಹಕ್ಕಿದೆ. ಅಷ್ಟೇ ಹೊರತು ನಿಮ್ಮ ಹೆಂಡತಿಯ ಮನಸ್ಸನ್ನು ನೋಯಿಸಿ ಬಾಧಿಸಬಾರದೆಂದು ಮನವಿ ಮಾಡಿಕೊಳ್ತೇನೆ. ಕೊನೆಯದಾಗಿ ಕೇಳಿ, ಈಗ ಯೋಸೇಫನಿಗೆ ಯಾಕೋಬನು ಹೇಳ್ತಾನೆ, ಮಗನೇ ಒಂದು ಸಾರಿ ಬರುವಿಯಾ, ನಿನಗೆ ನೋಡಿ ಮಾತಾಡಬೇಕನ್ನಿಸ್ತಾ ಇದೆ.
ಈ ವಿಷಯ ತಿಳ್ಕೊಂಡ ಯೋಸೇಫನು ತಕ್ಷಣವೇ ಓಡೋಡಿ ಹೋಗ್ತಾನೆ. ಆ ನಂತರ ಅವನ ಆರೋಗ್ಯ ಕೆಟ್ಟಿದೆ ಎಂದು ತಿಳಿದು ತನ್ನ ಗಂಡು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಕೂಡ ಕರೆದೊಯ್ತಾನೆ. ಸಹೋದರಿಯರೇ ಕೇಳಿರಿ, ಮೊಮ್ಮಗನಿಗೆ ಮೊಮ್ಮಗಳಿಗೆ ತಾತನ ಬಳಿಗೆ ಅಜ್ಜಿಯ ಬಳಿಗೆ ಹೋಗಿ ಉಳ್ಕೊಳ್ಳುವಂತಹ ಹಕ್ಕಿದೆ. ಕೇಳ್ತಾ ಇದ್ದೀರಾ? ತಾತನ ಬಳಿಯಲ್ಲಿ, ಅಜ್ಜಿಯ ಬಳಿಯಲ್ಲಿ, ಅಮ್ಮಳ ಅಮ್ಮ ಅಮ್ಮಳ ಅಪ್ಪನ ಬಳಿಯಲ್ಲಿ ಸಮಯ ಕಳೆಯುವಂತಹ ಹಕ್ಕು ಅವರಿಗಿದೆ. ಹಾಗೆ ಮೊಮ್ಮಕ್ಕಳೊಂದಿಗೆ ಸಮಯ ಕಳೆಯುವ ಹಕ್ಕು ತಾತ ಅಜ್ಜಿ ಅವರೆಲ್ಲರಿಗೂ ಇದೆ. ಆ ಹಕ್ಕು ಕಸ್ಕೊಳ್ಳುವ ಹಕ್ಕು ನಿಮಗಿಲ್ಲ. ಬಹಳ ಸಂದರ್ಭಗಳಲ್ಲಿ ಅಜ್ಜಿ ತಾತಂದಿರು ಬಂದು ನನಗೇನು ಹೇಳ್ತಾರೆ ಗೊತ್ತಾ? ಅಯ್ಯ, ಮೊಮ್ಮಕ್ಕಳನ್ನು ಕೂಡ ಹತ್ರಕ್ಕೆ ಬರಗೋಡಿಸ್ತಾ ಇಲ್ಲ. ನಮ್ಮ ಮನಸ್ಸು ಬಹಳ ಹಂಬಲಿಸುತ್ತೆ, ಮೊಮ್ಮಗನನ್ನು ಮೊಮ್ಮಗಳನ್ನು ನೋಡಬೇಕೆಂದು, ಅವರೊಂದಿಗೆ ಸಮಯ ಕಳೆಯಬೇಕೆಂದು. ತಾತ ಅಜ್ಜಿಯಾಗಿ ನಮ್ಮ ಹೃದಯ ಮೊಮ್ಮಕ್ಕಳನ್ನು ನೋಡಲು ತವಕಿಸುತ್ತೆ. ಸೇಮ್ ಬಿಲ್ಡಿಂಗಲ್ಲಿ ಮೇಲ್ಗಡೆ ಅವರಿರ್ತಾರೆ, ಕೆಳಗಡೆ ನಾವಿರ್ತೇವೆ. ಸ್ಕೂಲ್ಗೆ ನಮ್ಮ ಕಣ್ಮುಂದೆಯೇ ಹೋಗ್ತಾರೆ ಬರ್ತಾರೆ, ನಮ್ಮ ಮನೆಯೊಳಗೆ ಮಾತ್ರ ಬರಗೊಡಿಸಲ್ಲಯ್ಯ ಅನ್ನುತ್ತಾರೆ. ಎಷ್ಟು ಘೋರ ನೋಡಿ. ಇದು ಮಾನವೀಯತೆ ಅಲ್ಲ, ಮೃಗತ್ವ ಆಗಿದೆ. ಅಂತಹ ಮನಸ್ತತ್ವ ಸ್ತ್ರೀಯರಲ್ಲಿ ಯಾರೊಬ್ಬರೂ ಹೊಂದಿಕೊಳ್ಳಬಾರದು. ಕೇಳಿ ಪ್ರಿಯರೇ, ಯೋಸೇಫನಿಗೆ ಮದುವೆ ಆಯಿತು. ಯೋಸೇಫನಿಗೆ ಹೆಂಡತಿ ಇದ್ದಳು. ಆದರೆ ಆ ಹೆಂಡತಿ ಪದ್ಧತಿಯುಳ್ಳ ಒಬ್ಬ ಗುಣವತಿಯಾಗಿದ್ದಳು. ಅದಕ್ಕಾಗಿಯೇ ಯೋಸೇಫನು ತನ್ನ ತಂದೆಯನ್ನು ನೋಡಿಕೊಂಡ್ರೂ ಸಹಕರಿಸಿದಳು. ಯೋಸೇಫನು ತನ್ನ ಸಹೋದರರನ್ನು ನೋಡಿಕೊಂಡ್ರೂ ಸಹಕರಿಸಿದಳು. ಯೋಸೇಫನು ತನ್ನ ಮಕ್ಕಳನ್ನು ತಾತನ ಬಳಿಗೆ ಕರೆದೊಯ್ದರೆ ಸಂತೋಷದಿಂದ ಕಳಿಸಿಕೊಟ್ಟಳು. ಬೈದಾಡಿಕೊಳ್ಳಲಿಲ್ಲ, ಅಡ್ಡ ತಡೆ ಕೂಡ ಮಾಡಲಿಲ್ಲ. ಅದಕ್ಕಾಗಿಯೇ ಆ ಕುಟುಂಬ ಆಶೀರ್ವದಿಸಲ್ಪಟ್ಟಿತು. ಮನಸ್ಸೆ ಎಫ್ರಾಯಿಮರನ್ನು ಯಾಕೋಬನ ಬಳಿಗೆ ಕರೆತಂದಾಗ ಯಾಕೋಬನು ಏನ್ ಮಾಡಿದ ಗೊತ್ತಾ? ಮೊಮ್ಮಕ್ಕಳು ಅವನ ಬಳಿಗೆ ಬಂದಾಗ ಯಾಕೋಬನು ತನ್ನ ಎರಡು ಕೈಗಳನ್ನು ಅವರ ಮೇಲಿಟ್ಟು ಯೋಸೇಫನಿಗೆ ಒಂದು ಮಾತು ಹೇಳ್ತಾನೆ, ಯೋಸೇಫನೇ, ಇವರು ನಿನ್ನ ಮಕ್ಕಳು ಮಾತ್ರವಲ್ಲ, ಇವರನ್ನು ನನ್ನ ಮಕ್ಕಳನ್ನಾಗಿ ನಾನು ಅಂಗೀಕರಿಸುತ್ತಿದ್ದೇನೆ, ಇವರನ್ನು ಆಶೀರ್ವದಿಸುತ್ತಿದ್ದೇನೆ ಎಂದು ಹೇಳಿ ಮನಸ್ಸೆಯನ್ನು ಎಫ್ರಾಯಿಮನನ್ನು ಆಶೀರ್ವದಿಸಿದನು. ಪ್ರಿಯರೇ, ಫಲಿತವಾಗಿ ಏನಾಯ್ತು ಗೊತ್ತಾ? 12 ಮಂದಿ ಗೋತ್ರದಲ್ಲಿ ಈ ಇಬ್ಬರು ಮಕ್ಕಳು ಕೂಡ ಸೇರಿಸಲ್ಪಟ್ರು. ಸಹೋದರಿ ಕೇಳು, ಹಿರಿಯರ ಆಶೀರ್ವಾದ ಮಕ್ಕಳಿಗೆ ಭಾಗ್ಯವಾಗಿದೆ ಎಂದು ಮರೆಯಬೇಡಿರಿ. ತಾತಂದೆರ ಅಜ್ಜಿಯಂದೆರ ಪ್ರಾರ್ಥನೆ ಮೊಮ್ಮಕ್ಕಳಿಗೆ ಆಶೀರ್ವಾದವಾಗಿದೆ, ಭಾಗ್ಯವಾಗಿದೆ. ಆ ಭಾಗ್ಯವನ್ನು ಮಕ್ಕಳಿಂದ ದೂರ ಮಾಡಬೇಡಿರಿ. ಕೊನೆಯದಾಗಿ ಯಾಕೋಬ ಹೇಳ್ತಾನೆ, ಮಗನೇ, ನಾನು ಮರಣ ಹೊಂದಿದಾಗ ನಿನ್ನ ಸ್ವಂತ ಕೈಯಾರೆ ಸಮಾಧಿ ಮಾಡಬೇಕು ಮಗನೇ, ನಿನ್ನ ಕೈಯಿಂದಲೇ ಸಮಾಧಿ ಮಾಡಬೇಕು, ಈ ದೇಶದಲ್ಲಿ ಮಾಡಬಾರದು. ಎಲ್ಲಿ ತಾತ ಮುತ್ತಾತ ಸಮಾಧಿ ಮಾಡಲ್ಪಟ್ಟಿದ್ದಾರೋ ಅಲ್ಲಿಯೇ ಸಮಾಧಿ ಮಾಡಬೇಕು ಎಂದು ಯಾಕೋಬನು ಕೋರಿಕೊಂಡನು.
ಕೋರಿಕೊಂಡಂತೆಯೇ ಯೋಸೇಫನು ಯಾಕೋಬನನ್ನು ತನ್ನ ಸ್ವಂತ ಕೈಯಾರೆ ಸಮಾಧಿ ಮಾಡುತ್ತಾನೆ. ಈ ದಿನಗಳಲ್ಲಿ ಸಮಾಧಿ ಕಾರ್ಯಕ್ರಮಗಳು ಹೇಗೆ ಜರುಗುತ್ತವೆ ಎಂದು ಹೇಳ್ತೇನೆ ಕೇಳಿ. ಮಗ ಏನೋ ಅಮೆರಿಕ ದೇಶದಲ್ಲಿರ್ತಾನೆ, ಮಗಳೇನೋ ಆಸ್ಟ್ರೇಲಿಯಾದಲ್ಲಿರ್ತಾಳೆ, ಮತ್ತೊಬ್ಬ ಮಗ ಇಂಗ್ಲೆಂಡಿನಲ್ಲಿರ್ತಾನೆ. ತಂದೆ ಸತ್ತಿದ್ದಾನೆಂಬ ಸುದ್ದಿ ಗೊತ್ತಾಗುತ್ತೆ. ತಮ್ಮ ಅಣ್ಣನಿಗೆ ಫೋನ್ ಮಾಡಿ ಹೇಳ್ತಾನೆ, ಅಣ್ಣ ಗೊತ್ತಾಯ್ತಾ ನಿನಗೆ? ಗೊತ್ತಾಯ್ತು, ಅಪ್ಪ ಸತ್ತಿದ್ದಾರಂತೆ, ಮತ್ತೇನ್ ಮಾಡೋಣ ಅಂತಿ? ಅದೇ ಆಲೋಚಿಸ್ತಾ ಇದ್ದೇನೆ. ಅಯ್ಯೋ ಏನಿಲ್ಲ ಅಣ್ಣ, ಕಳೆದ ವಾರವೇ ನನಗೆ ಉದ್ಯೋಗ ಸಿಕ್ಕಿದೆ, ಹಾಗಾಗಿ ಈಗೇನಾದರೂ ನಾನು ಒಂದು ವಾರ 10 ದಿವಸ ಲೀವ್ ಕೇಳಿದ್ರೆ ಉದ್ಯೋಗದಲ್ಲಿ ಕೊಡಲ್ಲಣ್ಣ. ನಾನೇನೋ ಹೋಗಬೇಕೆಂಬ ಆಸೆ ಇದ್ರೂ ಕೂಡ ಹೋಗ್ಲಿಕ್ಕಾಗ್ತಾ ಇಲ್ಲ. ಮತ್ತೆ ನಿನ್ನ ಸಂಗತಿ ಏನಣ್ಣ? ತಮ್ಮ ಗೊತ್ತಲ್ಲ ನಿನಗೆ, ಅತ್ತಿಗೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಪ್ರೆಗ್ನೆಂಟ್ ಆಗಿರುವ ಅತ್ತಿಗೆಯನ್ನು ಹೇಗೆ ಬಿಟ್ಟು ಹೋಗ್ಲಿ? ನಾನು ಇಂಡಿಯಾಕ್ಕೆ ಹೋಗಲು ಸಾಧ್ಯವಿಲ್ಲ. ತಂಗಿ ಆಸ್ಟ್ರೇಲಿಯಾದಲ್ಲಿದ್ದಾಳಲ್ಲ, ಸ್ವಲ್ಪ ಹತ್ತಿರದಲ್ಲಿದ್ದಾಳೆ, ಅವಳು ಹೋಗ್ತಾಳೇನೋ ಅಂದ್ಕೊಂಡು ಅವಳಿಗೆ ಫೋನ್ ಮಾಡಿದ್ರೆ ಇಷ್ಟ ಇಲ್ಲದ ಮದುವೆ ಮಾಡಿಕೊಂಡಿರುವುದರಿಂದ ನನ್ನ ಗಂಡನಿಗೂ ನನ್ನ ತಂದೆಗೂ ಮೊದಲಿನಿಂದಲೂ ಆಗಲ್ಲ. ಈಗ ನನ್ನ ತಂದೆ ಸತ್ತಿದ್ದಾರೆಂದು ತಿಳಿದ್ರೆ ಅವ್ರು ಎಂದಿಗೂ ಕಳಿಸೋದಿಲ್ಲ, ಹಾಗಾಗಿ ನಾನು ಬರ್ಲಿಕ್ಕಾಗಲ್ಲ ಅನ್ನುತ್ತಾಳೆ. 3 ಜನ ಮಕ್ಕಳನ್ನು ಹೆತ್ತು ಸಾಕಿ ಸಲಹಿ, ಒಬ್ಬನಿಗೆ ಅಮೆರಿಕ, ಇನ್ನೊಬ್ಬನಿಗೆ ಇಂಗ್ಲೆಂಡ್, ಇನ್ನೊಬ್ಬಳಿಗೆ ಆಸ್ಟ್ರೇಲಿಯಾ ಕಳಿಸಿದ್ರೆ ಅಪ್ಪ ಸತ್ತಾಗ ಆ ಅಪ್ಪನ ಸಮಾಧಿ ಮಾಡುವುದಕ್ಕೂ ಕೂಡ ನೆಪ ಹೇಳ್ತಿದ್ದಾರೆ ಈ ದಿನಗಳಲ್ಲಿ. ಹಾಗಾದ್ರೆ ಈಗ ಏನ್ ಮಾಡೋಣ? ಅದೇ ಚಿಕ್ಕಪ್ಪ ಅವರಿಗೆ ಫೋನ್ ಮಾಡಿ ಸಮಾಧಿ ಕಾರ್ಯಕ್ರಮ ಎಲ್ಲ ಮಾಡಿ ಎಂದು ಹೇಳೋಣ. ಮತ್ತೆ ನಾವೇನ್ ಮಾಡೋಣ? ಯೂಟ್ಯೂಬಲ್ಲಿ ಲೈವ್ ನೋಡೋಣ. ಎದರಲ್ಲಿ ನೋಡ್ತಾರಂತೆ? ಯೂಟ್ಯೂಬಲ್ಲಿ ಲೈವ್ ನೋಡ್ತಾರಂತೆ. ದುರ್ಮಾರ್ಗಿಗಳು. ಏನ್ರಿ ಅಮ್ಮ ಅಪ್ಪ ಮಕ್ಕಳನ್ನು ಅದೇ ರೀತಿ ಯೂಟ್ಯೂಬಲ್ಲಿ ನೋಡಿ ಬೆಳೆಸಿದಾರಾ? ಯೂಟ್ಯೂಬಲ್ಲೇ ನೋಡಿ ಅವರನ್ನು ಪ್ರೀತಿಸಿ ಪೋಷಿಸಿದಾರೋ? ಇಲ್ಲ ಪ್ರಿಯರೇ, ಇದು ಈ ಕಾಲದಲ್ಲಿರುವ ದೌರ್ಭಾಗ್ಯದ ಸ್ಥಿತಿ. ಪ್ರಿಯ ಸಹೋದರ ಸಹೋದರಿಯರೇ ಕೇಳಿ, ನನ್ನ ತಂದೆ ಸಾಯುವಾಗ ನನ್ನ ಬಳಿಯಲ್ಲೇ ಇದ್ರು. ಅವರ ಕೊನೆ ಗಳಿಗೆ ನನ್ನೊಂದಿಗೆ ಕಳೆದ್ರು. ನನ್ನ ತಾಯಿ ಸಾಯುವಾಗಲೂ ಕೂಡ ನನ್ನೊಂದಿಗೆ ಇದ್ದಳು. ತನ್ನ ಕೊನೆ ಕಾಲ ನನ್ನೊಂದಿಗೆ ಕಳೆದಳು. ಇದೇ ಕೈಯಿಂದ ನನ್ನ ತಂದೆ ತಾಯಿಗಳಿಗೆ ಸಮಾಧಿ ಮಾಡುವಂತಹ ಮಹಾಭಾಗ್ಯವನ್ನು ದೇವರು ನನಗೆ ಅನುಗ್ರಹಿಸಿದ್ದಾರೆ. ತಮ್ಮ ತಂಗಿಯಂದಿರೇ, ನಿಮ್ಮ ತಂದೆ ತಾಯಿಗಳಿಗೆ ನಿರ್ಲಕ್ಷ್ಯ ಮಾಡಬೇಡಿ. ತಂದೆ ತಾಯಿಗಳನ್ನು ಸನ್ಮಾನಿಸುವವನು ದೀರ್ಘಾಯುಷ್ಯು ಹೊಂದಿಕೊಳ್ಳುವನೆಂದು ವಾಕ್ಯ ಹೇಳುತ್ತೆ. ನಿಮ್ಮಲ್ಲಿ ಎಷ್ಟು ಜನ ನನಗೆ ಒಳ್ಳೆ ಆರೋಗ್ಯ ಬೇಕು, ಸುದೀರ್ಘವಾದ ಆಯುಷ್ಯು ಬೇಕು ಎನ್ನುವಂಥವ್ರು ಕೈ ಎತ್ತಿ ತೋರಿಸುವಿರಾ? ಈ ದಿನ ಕೇಳಿದ ವಾಕ್ಯ ಖಚಿತವಾಗಿ ನಾವು ಕ್ರಿಯೆಯಲ್ಲಿಡುತ್ತೇವೆ. ನಮ್ಮ ತಂದೆಯನ್ನು ತಾಯಿಯನ್ನು ವೃದ್ಧಾಪ್ಯದಲ್ಲಿ ನಾವು ಅವರಿಗೆ ಬಾಧೆ ಪಡಿಸದೆ ಅವರನ್ನು ಪ್ರೀತಿಸ್ತೇವೆ, ಅವರನ್ನು ಪೋಷಿಸ್ತೇವೆ, ಅವರ ಆರೋಗ್ಯ ಕೆಟ್ಟು ಹೋದಾಗ ಪ್ರೀತಿಯಿಂದ ಮಾತಾಡಿಸ್ತೇವೆ. ನಮ್ಮ ಮಕ್ಕಳಿಗೆ ಅವರು ಭೇಟಿಯಾಗಲು, ಅವರಿಗೆ ನಮ್ಮ ಮಕ್ಕಳು ಭೇಟಿಯಾಗಲು ಆತಂಕ ಪಡಿಸೋದಿಲ್ಲ. ವೃದ್ಧಾಪ್ಯಕ್ಕೆ ಬಂದು ಅವರು ತೀರಿ ಹೋದಾಗ ನಾವೇ ಅವರ ಸಮಾಧಿ ಮಾಡುತ್ತೇವೆ. ಇದು ನಮಗಿರುವ ದೊಡ್ಡ ಭಾಗ್ಯ ಎಂದು ನಂಬುವಂಥವರಿದ್ರೆ ಒಮ್ಮೆ ಕೈ ತೋರಿಸ್ತೀರಾ?
ಪರಿಶುದ್ಧನಾದ ತಂದೆಯೇ, ಬಹು ನೇರವಾದ ಬಹು ಸ್ಪಷ್ಟವಾದ ಸಂದೇಶ ನಮಗೆ ಕೊಟ್ಟಿದ್ದೀರಿ. ಅಯ್ಯ, ಅನೇಕ ತಂದೆ ತಾಯಿಗಳಿಗೆ ವೃದ್ಧಾಪ್ಯ ಒಂದು ಶಾಪವಾಗಿ ತಯಾರಾಗ್ತಿದೆ, ಭಯವಾಗಿ ಮಾರ್ಪಡ್ತಿದೆ, ಭಾರವಾಗಿ ಮಾರ್ಪಡ್ತಿದೆ. ಯಾಕೆಂದರೆ ಹೆತ್ತ ಮಕ್ಕಳು ಕನಿಷ್ಠ ಫೋನ್ನಲ್ಲೂ ಕೂಡ ಮಾತಾಡ್ತಿಲ್ಲ, ಕಣ್ಣಿಗೂ ಕಾಣಿಸೋದಿಲ್ಲ, ಕನಿಷ್ಠ ಮನೆಗೆ ಬಂದು ಹೋಗೋದಿಲ್ಲ. ಅಂತಹ ತಂದೆ, ಅಂತಹ ತಾಯಿ ದೇವರೇ ಬದುಕಿರುವಾಗಲೇ ನರಕಯಾತನೆ ನೋಡ್ತಿದ್ದಾರೆ. ಆದರೆ ಈ ಸಂದೇಶ ಕೇಳಿರುವಂತಹ ನಮ್ಮ ಪ್ರಿಯ ಸಹೋದರ ಸಹೋದರಿಯರು ದೇವರೇ ಈ ಸಂದೇಶಕ್ಕೆ ವಿಧೇಯರಾಗಿ ಹೆತ್ತ ತಂದೆಯನ್ನು ತಾಯಿಯನ್ನು ಪ್ರೀತಿಸುವ ಮನಸ್ಸನ್ನು ದಯಪಾಲಿಸಿರಿ, ಪೋಷಿಸುವ ಹೃದಯವನ್ನು ಕೂಡ ದಯಪಾಲಿಸಿರಿ. ಅವರ ಆರೋಗ್ಯ ಸರಿಯಿಲ್ಲದಿರುವಾಗ ಪ್ರೀತಿಯಿಂದ ಮಾತಾಡಿಸುವಂತಹ, ಪರಾಂಬರಿಸುವಂತಹ, ಕುಟುಂಬ ಸಹಿತವಾಗಿ ಬಂದು ಆದರಿಸುವಂತಹ ಮನಸ್ಸು ದಯಪಾಲಿಸಿರಿ. ಅಷ್ಟೇ ಹೊರತು ದೇವರೇ, ಅವರು ತಮ್ಮ ಯಾತ್ರೆ ಮುಗಿಸಿದ ನಂತರ ಹೆತ್ತವರ ಋಣ ತೀರಿಸಿಕೊಳ್ಳುವ ಹಾಗೆ, ಸಮಾಧಿ ಕಾರ್ಯಕ್ರಮ ಹತ್ತಿರದಲ್ಲಿದ್ದು ನಡೆಸುವ ಹಾಗೆ ದೇವರೇ ಅಂತಹ ಕೃಪೆ ದಯಪಾಲಿಸಿರಿ. ಈ ಶ್ರೇಷ್ಠವಾದ ಸಂದೇಶವನ್ನು ಕೇಳಿದ ನಿಮ್ಮ ಮಕ್ಕಳು ದೇವರೇ ಯೋಸೇಫನ ಹಾಗೆ ಹೆತ್ತವರನ್ನು ಪ್ರೀತಿಸಬೇಕು, ಹೆತ್ತವರನ್ನು ಪೋಷಿಸಬೇಕು, ಹೆತ್ತವರನ್ನು ಪರಾಂಬರಿಸಬೇಕು, ಹೆತ್ತವರು ತಮ್ಮ ಯಾತ್ರೆ ಮುಗಿಸಿದಾಗ ಹೂಣಿಡಬೇಕು. ಬಿತ್ತಲ್ಪಟ್ಟ ಈ ವಾಕ್ಯ ಪ್ರತಿಯೊಬ್ಬರ ಹೃದಯದಲ್ಲಿ ಫಲಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.